ರೈತ ಬಾಂಧವರೇ, Krushi sampda ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ನನ್ನ ಚಾನಲ್ ಮೂಲಕ ಸ್ವಾಗತ ಹೇಳುತ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆ ಯಾವ ರೇಟ್ ಕಂಡಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿ. ವಿಶೇಷವಾಗಿ ಯಾರೆಲ್ಲ ನನ್ನ ರೈತ ಬಾಂಧವರು ಹೊಸದಾಗಿ ನನ್ನ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಕರ್ನಾಟಕದ ನಗರಗಳಲ್ಲಿ ಯಾವ ಮಾರುಕಟ್ಟೆಗಳಲ್ಲಿ ಎಷ್ಟು ಬೆಲೆ ಇದೆ ಅನ್ನೋದನ್ನು ನೋಡ್ಕೊಂಬರೋಣ. ವಿಶೇಷವಾಗಿ ಈಗ ಕಳೆದ 4-5 ದಿನದಿಂದ ಈಚೆ ಎಲ್ಲ ಮಾರುಕಟ್ಟೆಗಳಲ್ಲಿ ಶುಂಠಿ ಬೆಲೆ ಗಣನೀಯವಾಗಿ ಇಳಿಕೆ ಕಂಡಿದೆ. ಈ ರೀತಿ ಇಳಿಕೆ ಆಗಲು ಹಲವಾರು ಕಾರಣಗಳಿವೆ ಸ್ನೇಹಿತರೆ. ಈಗ ವರ್ಷದ ಕೊನೆಯ ತಿಂಗಳಲ್ಲಿ ಸ್ವಲ್ಪ ಇಳಿಕೆ ಆಗೋದು ಇದು ಯಾವಾಗಲೂ ಈ ರೀತಿ ಆಗ್ತಾನೇ ಇರ್ತೈತೆ. ಅದಕ್ಕಾಗಿ ನಮ್ಮ ರೈತರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಈಗ ಹಲವಾರು ಮಾರುಕಟ್ಟೆಗಳಲ್ಲಿ ಹೆಚ್ಚಿನ ಶುಂಠಿ ಸ್ಟಾಕ್ ಆಗಿರೋದ್ರಿಂದ ಈ ರೀತಿ ಆಗುತ್ತೆ ಸ್ನೇಹಿತರೆ. ಈಗ ಬರುವ ದಿನಗಳಲ್ಲಿ, ಈಗ ಒಂದು ವಾರ ಕಳೆದ ನಂತರ ಆಗಲಿ, ಇನ್ನೂ 2 ವಾರ ಕಳೆದ ನಂತರ ಈ ಶುಂಠಿ ಬೆಲೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಈಗ ಬನ್ನಿ ಸ್ನೇಹಿತರೆ, ನಮ್ಮ ಕೆಲವು ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆ ಯಾವ ರೇಟ್ನಿಂದ ಮಾರಾಟವಾಗ್ತಾ ಇದೆ ಅನ್ನೋದನ್ನು ನೋಡೋಣ. ಹಾಸನ ಮಾರುಕಟ್ಟೆಯಲ್ಲಿ ಹೊಸ ಶುಂಠಿ ಬೆಲೆ ಹೇಗಿದೆ ನೋಡೋದಾದರೆ, ಇವತ್ತಿನ ಟ್ರೆಂಡಿಂಗ್ನಲ್ಲಿ ಪ್ರತಿ 60 kg ಬ್ಯಾಗಿಗೂ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಹಾಸನದಲ್ಲಿ 2400ರಿಂದ ಹಿಡಿದು 2600ವರೆಗೂ ಇವತ್ತಿನ ದಿನ ಖರೀದಿ ಆಗ್ತಾವೆ ಮತ್ತು ರೇಟು ನಡೀತಾ ಇದೆ ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಬೇಲೂರು ಮಾರುಕಟ್ಟೆಯಲ್ಲಿ 2400ರಿಂದ ಹಿಡಿದು 2500ವರೆಗೂ ಇಲ್ಲಿ ರೇಟ್ ನಡೆದಿದೆ. ಇಲ್ಲಿ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ 2300ರಿಂದ ಹಿಡಿದು 2500ವರೆಗೂ ಇವತ್ತಿನ ದಿನ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ರೇಟ್ ನಡೆದಿದೆ ಅಂತ ಅನ್ಬೋದು. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಮೈಸೂರು ಮಾರುಕಟ್ಟೆಯಲ್ಲಿ ಹೊಸ ಶುಂಠಿ ಬೆಲೆ ನೋಡೋದಾದರೆ ಪ್ರತಿ 60 kg ಬ್ಯಾಗಿಗೆ 2400ರಿಂದ ಹಿಡಿದು 2600 ತನಕ ಇವತ್ತಿನ ದಿನ ನಮ್ಮ ಮೈಸೂರು ಮಾರುಕಟ್ಟೆಯಲ್ಲಿ ರೇಟ್ ನಡೆದಿದೆ.
ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಯಶವಂತಪುರ ಬೆಂಗಳೂರು, ಆ ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ 2300ರಿಂದ ಹಿಡಿದು ಮಧ್ಯಮ 2500, ಗರಿಷ್ಠ 2600ವರೆಗೂ ರೇಟ್ ನಡೆದಿದೆ. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಸಾಗರ ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಇವತ್ತಿನ ಬೆಲೆ ನೋಡೋದಾದರೆ 2300ರಿಂದ ಹಿಡಿದು 2500, ಗರಿಷ್ಠ 2600ವರೆಗೂ ನಮ್ಮ ಸಾಗರ ಮಾರುಕಟ್ಟೆಯಲ್ಲಿ ರೇಟ್ ನಡೆದಿದೆ. ಮತ್ತೊಂದು ಮಾರುಕಟ್ಟೆಯಾದ ಶಿರಾಳಕೊಪ್ಪ ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ 2400ರಿಂದ ಹಿಡಿದು 2600 ತನಕನೂ ಇವತ್ತಿನ ದಿನ ನಮ್ಮ ಶಿರಾಳಕೊಪ್ಪ ಮಾರುಕಟ್ಟೆಯಲ್ಲಿ ರೇಟ್ ನಡೆದಿದೆ ಅಂತ ಅನ್ಬೋದು. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಶಿರ್ಸಿಯಲ್ಲಿ 2300ರಿಂದ ಹಿಡಿದು 2500ವರೆಗೂ ಕೊನೆ ರೇಟ್ ನಡೆದಿದೆ. ಇಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಡ್ರೈ ಶುಂಠಿ. ಮತ್ತೊಂದು ಇನ್ನೊಂದು ಲೋಕಲ್ ಮಾರುಕಟ್ಟೆಯಾದ ನಮ್ಮ ಮುಂಡಗೋಡು ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ 2300ರಿಂದ ಹಿಡಿದು 2500ವರೆಗೂ ಇಲ್ಲಿ ಕೊನೆ ರೇಟ್ ನಡೆದಿದೆ. ಇಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಹಾವೇರಿ ಮಾರುಕಟ್ಟೆಯಲ್ಲಿ 2400ರಿಂದ ಹಿಡಿದು 2500 ತನಕ ಇವತ್ತಿನ ದಿನ ರೇಟ್ ನಡೆದಿದೆ. ಇಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ಇವತ್ತಿನ ಟ್ರೆಂಡ್ ನೋಡಿದರೆ ಈ ರೀತಿ ಸ್ವಲ್ಪ ಗಣನೀಯವಾಗಿ ಇಳಿಕೆ ಕಂಡಿದೆ ಅಂತ ಅನ್ಬೋದು. ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಬೆಲೆ ಸಿಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಅದಕ್ಕಾಗಿ ನಾವು ಸ್ವಲ್ಪ ನಿಧಾನಗತಿಯಿಂದ ನಾವು ಈ ಮಾರುಕಟ್ಟೆಗಳ ವಿವರವನ್ನು ತಿಳ್ಕೊಂಡು ಮಾರಾಟ ಮಾಡಿದರೆ ಉತ್ತಮ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲ ನನ್ನ ರೈತ ಬಾಂಧವರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.